ನಿನ್ನ ಜೊತೆ ನನ್ನ ಕತೆ ಒಂದೊಂದು ಸಾಲು ಸೃಷ್ಟಿಸಿದೆ. ನನ್ನ ಜೊತೆ ನಿನ್ನ ಕತೆ ಒಂದೊಂದು ಸಾಲು ಸೃಷ್ಟಿಸಿದೆ. ಎಂದು ಹೀಗೆ ಹಾಗೆ ಇಲ್ಲ, ಏನು ಇದರ ಸೂಚನೆ? ನೂರು ವಿಷಯ ಇದ್ದರೂನು ನಿನ್ನದೊಂದೇ ಯೋಚನೆ. ನಿನ್ನ ಜೊತೆ ನನ್ನ ಕತೆ ಒಂದೊಂದು ಸಾಲು ಸೃಷ್ಟಿಸಿದೆ. ಇಬ್ಬರಲ್ಲ ಒಬ್ಬರೀಗ ನಾನೆಂದು ನಿನಗರ್ಪಣೆ. ನಿನ್ನ ಜೊತೆ ನನ್ನ ಕತೆ. ನೀನಾದೆನಾ ನೀನಾದೆನಾ ನಿನ್ನೊಂದಿಗೆ ಜೀವನ. ನಿನ್ನ ಜೊತೆ ನನ್ನ ಕತೆ ಒಂದೊಂದು ಸಾಲು ಸೃಷ್ಟಿಸಿದೆ. ನಿನ್ನ ಜೊತೆ ನನ್ನ ಕತೆ ಒಂದೊಂದು ಲೋಕ ಸೃಷ್ಟಿಸಿದೆ. ನೀನು ದೂರ, ನಾನು ದೂರ, ಆದರೂ ಇಲ್ಲಿ ಈ ಕ್ಷಣದಲ್ಲಿ ತಿರುಗುವ ಭುವಿಯಲ್ಲಿ ಇರಲಿ ನಾ ಎಲ್ಲಿ, ಇರುವೆ ನಿನ್ನಲ್ಲಿ. ಎದೆಯ ಬಡಿತ ಹೃದಯ ತುಂಬಿ ಉಸಿರಾಡುವಾಗ ವಿಪರೀತವೀಗ ಒಂಟಿತನಕ್ಕೆ ನೀನೇ ತಾನೆ ಸರಿಯಾದ ಸಿಹಿಯಾದ ಪರಿಹಾರ ಈಗ. ನಿನ್ನ ಜೊತೆ ನನ್ನ ಕತೆ ಒಂದೊಂದು ಸಾಲು ಜೀವಿಸಿದೆ. ನನ್ನ ಜೊತೆ ನಿನ್ನ ಕತೆ ಬೇರೊಂದು ಲೋಕ ಸೃಷ್ಟಿಸಿದೆ. ನೀನಾದೆನಾ ನೀನಾದೆನಾ ನಿನ್ನೊಂದಿಗೆ ಈ ಜೀವನ. ನಿನ್ನ ಕತೆ ನನ್ನ ಜೊತೆ ಒಂದೊಂದು ಸಾಲು ಸೃಷ್ಟಿಸಿದೆ, ಬೇರೊಂದು ಲೋಕ ಸೃಷ್ಟಿಸಿದೆ. ಉಕ್ಕಿ ಬರುವ ಅಕ್ಕರೆಗೆ ನಿನ್ನ ನೆರಳೆ ಉಸಿರು. ಯಾವ ದೃಷ್ಟಿ ತಾಕದಂತೆ ನಿನ್ನ ಕಣ್ಣಿನ ಕಾವಲು. ನೀನಾದೆನಾ ನಿನ್ನೊಂದಿಗೆ ಜೀವನ. ನೀನು ದೂರ, ನಾನು ದೂರ, ಆದರೂ ಈ ಕ್ಷಣ ತಿರುಗುವ ಭೂಮಿಯಲ್ಲಿ ಎದೆಯ ಬಡಿತ ಹೃದಯ ತುಂಬಿ ವಿಪರೀತವೀಗ. ಒಂಟಿತನಕ್ಕೆ ನೀನೆ ತಾನ್ ಸರಿಯಾದ ಸಿಹಿಯಾದ ಪರಿಹಾರ. ನೀನಾದೆನಾ, ನೀನಾದೆನಾ, ನಿನ್ನೊಂದಿಗೆ ಈ ಜೀವನ. ನಿನ್ನ ಜೊತೆ ನನ್ನ ಕತೆ ಒಂದೊಂದು ಸಾಲು ಜೀವಿಸಿದೆ. ನನ್ನ ಜೊತೆ ನಿನ್ನ ಕತೆ ಬೇರೊಂದು ಲೋಕ ಸೃಷ್ಟಿಸಿದೆ. ಎಂದು ಹೀಗೆ ಹಾಗೆ ಇಲ್ಲ, ಏನು ಇದರ ಸೂಚನೆ? ನೀನಾದೆನಾ, ನೀನಾದೆನಾ, ನಿನ್ನೊಂದಿಗೆ ಈ ಜೀವನ. ನಿನ್ನ ಜೊತೆ ನನ್ನ ಕತೆ ಒಂದೊಂದು ಸಾಲು ಜೀವಿಸಿದೆ. ಬೇರೊಂದು ಲೋಕ ಸೃಷ್ಟಿಸಿದೆ. ನೀನಾದೆನಾ, ನೀನಾದೆನಾ, ನಿನ್ನೊಂದಿಗೆ ಈ ಜೀವನ. ನಿನ್ನ ಜೊತೆ ನನ್ನ ಕತೆ ಒಂದೊಂದು ಸಾಲು ಜೀವಿಸಿದೆ. ನನ್ನ ಜೊತೆ ನಿನ್ನ ಕತೆ ಬೇರೊಂದು ಲೋಕ ಸೃಷ್ಟಿಸಿದೆ. ಎಂದು ಹೀಗೆ ಹಾಗೆ ಇಲ್ಲ, ನಿನ್ನ ಜೊತೆ ನನ್ನ ಕತೆ ಒಂದೊಂದು ಸಾಲು ಜೀವಿಸಿದೆ. ನನ್ನ ಜೊತೆ ನಿನ್ನ ಕತೆ ಬೇರೊಂದು ಲೋಕ ಸೃಷ್ಟಿಸಿದೆ. ನಿನ್ನ ಜೊತೆ ನನ್ನ ಕತೆ ಒಂದೊಂದು ಸಾಲು ಜೀವಿಸಿದೆ. ನಿನ್ನ ಜೊತೆ ನನ್ನ ಕತೆ ಒಂದೊಂದು ಸಾಲು ಜೀವಿಸಿದೆ. ಒಂದೊಂದು ಸಾಲು ಜೀವಿಸಿದೆ. ಒಂದೊಂದು ಸಾಲು ಜೀವಿಸಿದೆ.